ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಂದೂ ಧರ್ಮದವರಿಗೆ ಇದೊಂದು ರೀತಿಯ ಅವಹೇಳನ ಬಾಕಿ ಇತ್ತು. ಇದೊಂದು ಅವಹೇಳನ ಮಾಡಿದ ಮೇಲೆ ಇನ್ನು ಯಾವುದು ಉಗಿಸ್ಕೊಳ್ಳೋದು ನಮಗೆ ಬಾಕಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಈ ರಾಜಕಾರಣಿಗಳಿಗೆ ಅತ್ಯಂತ ಸಸಾರ ಆಗಿರೋದೇನು ಗೊತ್ತಾ? ಹಿಂದೂ ಧರ್ಮದವ್ರನ್ನ ಏನು ಬೇಕಾದರೂ ಕರಿಬಹುದು, ಅವ್ರು ಯಾರು ನಮ್ಮ ವಿರುದ್ಧ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳೋದಿಲ್ಲ ಮತ್ತು ಯಾವುದೇ ರೀತಿಯದಾಗಿ ಮುಗಿ ಬೀಳೋದಿಲ್ಲ, ನಮ್ಮ ರಾಜಕೀಯಕ್ಕೆ ಯಾವುದೇ ರೀತಿಯ ತಾಪತ್ರಯ ಇರೋದಿಲ್ಲ, ಉಳಿದವರು ನಮ್ಮಿಂದ ಖುಷಿ ಆಗ್ತಾರೆ ಈ ರೀತಿ ಹಿಂದೂ ಧರ್ಮದವರಿಗೆ ಬೈದರೆ. ಅದರಲ್ಲಿ ವಿಶೇಷವಾಗಿ ಬಾಂಧವರು ಹೆಚ್ಚು ಸಂತುಷ್ಟರಾಗ್ತಾರೆ. ಹೀಗಾಗಿ ಇವರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ನಿನ್ನೆ ರಂಜಾನ್ ಹಬ್ಬ, ಯುನೈಟೆಡ್ ಕಿಂಗ್ಡಮ್ಗೆ ಹೋಗಿದ್ರು ಮಮತಾ ಬೇಗಂ ಅವರು, ಸೌರವ್ ಗಂಗೂಲಿನ ಕರ್ಕೊಂಡು ಹೋಗಿದ್ರು, ಒಂದು ಸ್ಟೀಲ್ ಫ್ಯಾಕ್ಟ್ರಿ ಡೀಲ್ ಮಾಡ್ಲಿಕ್ಕೆ ಹೋಗಿದ್ರು ಅಂತ ಮಾಹಿತಿ. ಒಂದು ರೂಪಾಯಿ ಲೆಕ್ಕಕ್ಕೆ ಏಳ್ನೂರ ಐವತ್ತು ಎಕರೆ ಜಾಗವನ್ನು ಪಶ್ಚಿಮ ಬಂಗಾಳದಲ್ಲಿ ಕೊಟ್ಟಿದ್ದಾರೆ ಇದೇ ಮಮತಾ ಬೇಗಂ ಅವರು. ಹಿಂದೆ ಇವರೇ ಟಾಟಾದವರು ಫ್ಯಾಕ್ಟ್ರಿ ಹಾಕ್ತೀನಿ ಅಂತ ಹೇಳಿದಾಗ ಯಾವ ರೀತಿ ಗಲಾಟೆ ಮಾಡಿದರು ಅಂತ ತಮಗೆಲ್ಲ ಗೊತ್ತೇ ಇದೆ. ಅಂಥ ಮಮತಾ ಬೇಗಂ ಅವರು ಹಬ್ಬ ಇದೆ ಅಂತ ಅಲ್ಲಿಂದ ಓಡಿ ಬಂದ್ಬಿಡ್ತಾರೆ. ಮಮತಾ ಬೇಗಂ ಅವರು ಬೇರೆ ಯಾವ ಹಬ್ಬ ಬೇಕಾದರೂ ತಪ್ಸ್ಕೋತಾರೆ, ಆದರೆ ರಂಜಾನ್ ಹಬ್ಬವನ್ನು, ಬಕ್ರೀದ್ ಹಬ್ಬವನ್ನು, ಕುತ್ಬಿ ಈದನ್ನು ಇದು ಯಾವುದನ್ನು ತಪ್ಸ್ಕೊಳ್ಳೋದಿಲ್ಲ ಅವರು. ಏಕೆಂದರೆ ಅವರ ಹಬ್ಬ ಅದು, ಅವರ ಬಾಂಧವರ ಹಬ್ಬ. ಅವರ ಹಬ್ಬದಲ್ಲಿ ಇವರು ಪಾಲ್ಗೊಂಡು ಬಿಟ್ಟರೆ ಅವರು ಸಂಪ್ರೀತರಾಗ್ತಾರೆ, ಇವರು ಸಂತುಷ್ಟರಾಗ್ತಾರೆ. ಎಂಥ ವಿರೋಧಾಭಾಸ ನೋಡಿ, ಎಂಥ ವಿಚಿತ್ರ ಈ ದೇಶದ್ದು ಅಂತಂದರೆ, ಒಬ್ಬ ಬ್ಯಾನರ್ಜಿ ಅನ್ನುವಂಥ ಹೆಣ್ಮಗಳು ಈ ರೀತಿಯದಾಗಿ ತನ್ನ ನಿಲುವನ್ನು ಇಟ್ಕೋತಾರೆ ಅಂತಂದ್ರೆ ಭಾರತ ದೇಶದಲ್ಲಿ ಹೇಗೆ ಹಿಂದೂ ಧರ್ಮ ಪುನರುಜ್ಜೀವನಗೊಳ್ಬೇಕು, ಹೇಗೆ ಅದರ ಕಾಯಕಲ್ಪ ಆಗಬೇಕು ಅನ್ನೋದ್ರ ಬಗ್ಗೆ ನನಗೆ ಭಾಳ ದೊಡ್ಡ ಆತಂಕ ಉಂಟಾಗತ್ತೆ. ಈಗ ಅವ್ರು ಮಾಡಿದ್ದೇನು? ಇವರು ನಮಾಜ್ ಮಾಡ್ಲಿಕ್ಕೆ ಹೋಗಿದ್ರು ಮಮತಾ ಬೇಗಂ ಅವರು. ಎಲ್ಲಿಗೆ ಹೋಗಿದ್ರು? ಕಲ್ಕತ್ತಾದ ರೆಡ್ ರೋಡ್ನಲ್ಲಿರುವಂಥ ಈದ್ಗಾ ಮೈದಾನಕ್ಕೆ, ಅಲ್ಲಿಯ ಮಸೀದಿ ಪಕ್ಕ, ಅಲ್ಲಿಗೆ ನಮಾಜ್ ಮಾಡ್ಲಿಕ್ಕೆ ಹೋಗಿದ್ರು. ನಮಾಜ್ ಮಾಡಿ ಆದ ಮೇಲೆ ಇವ್ರದ್ದೊಂದು ಭಾಷಣ, ಅದು ಧಾರ್ಮಿಕ ಪ್ರಾರ್ಥನೆ ಅವ್ರು ಮಾಡೋದು. ಕಾಬಾಗೆ ಮುಖ ಮಾಡಿ ಹಜರತ್ ಮೊಹಮ್ಮದ್ ಪೈಗಂಬರ್ನ ಉದ್ದೇಶಿಸಿ ಅವ್ರು ಮಾಡುವಂಥ ಪ್ರಾರ್ಥನೆ. ಆದರೆ ಈಕೆ ಅಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಯ ಲೆಕ್ಕ ಇಟ್ಕೊಂಡು ಭಾಷಣ ಶುರು. ಭಾಷಣದಲ್ಲಿ ಮೊದಲ ಸಾಲು ಏನು ಅಂತ ಕೇಳ್ಬೇಕು ನೀವು. ಅದು ಕೇಳಿಬಿಟ್ರೆ ಈ ಎಲ್ಲ ರಾಜಕಾರಣಿಗಳಿಗಿಂತ ಮೇಲೆ ಅತ್ಯಂತ ನೀಚವಾಗಿ ಯಾರಾದರೂ ಮಾತಾಡೋರಿದ್ದಾರೆ ಅಂತ ನೀವು ಆದ್ಯತೆಯ ಪಟ್ಟಿ ಹಾಕಿದಾಗ ಮಮತಾ ಬೇಗಂ ಅವರ ಹೆಸರು ಟಾಪ್ ಲಿಸ್ಟ್ನಲ್ಲಿ ಇರುತ್ತೆ. ಈಗ ಹೇಳ್ತಾರೆ, ಗಂಧೆ ಧರ್ಮಕ್ಕೋ ಮೈ ನಹಿ ಮಾಂತಿ ಹೂ ಅಂತ ಹೇಳ್ತಾರೆ. ಗಂಧೆ ಅಂದ್ರೆ ಹೊಲಸು, ಹೊಲಸು ಧರ್ಮವನ್ನು ಇವರು ಒಪ್ಕೊಳ್ಳೋದಿಲ್ವಂತೆ. ಹೊಲಸು ಧರ್ಮ ಯಾವುದು? ಅವರ ಭಾಷಣ ಕೇಳಬೇಕು. ದಂಗೆ ಭಡ್ಕಾನೆ ಕಿ ಕೋಶಿಶ್ ಹೋ ರಹಾ ಹೈ ಅಂದರೆ ಕೋಮು ದಂಗೆ ಮಾಡುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಕೃಪಯಾ ಇಸ್ ಜಾಲ್ ಮೇ ನ ಫಸೆ, ದಯವಿಟ್ಟು ಈ ಜಾಲದಲ್ಲಿ ಸಿಲುಕಿ ಹಾಕೋಬೇಡಿ. ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತಕ್ಕೆ ಸಾಥ್ ಖಡಿ ಹೈ, ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರ ಜೊತೆ ನಿಂತಿದೆ, ಅವರಿಗೆ ಬೆನ್ನಿಗೆ ನಿಂತಿದೆ.
ಲಾಲ್ ಅವ್ರ ಭಗವಾ ಏಕ್ ಹೋಗಯಾ ಹೈ. ಲಾಲ್ ಅಂತಂದ್ರೆ ಸಿ ಪಿ ಎಂ, ಭಗವಾ ಅಂದ್ರೆ ಹಿಂದೂ ಧರ್ಮ, ಇವೆರಡು ಏಕಾಗಿದ್ದಾವೆ. ಆದ್ದರಿಂದ ನೀವು ಎಚ್ಚರದಿಂದ ಇರಿ. ಗಂಧೆ ಧರ್ಮಕ್ಕೋ ನಹಿ ಮಾಂತಿ ಹೋಮ್ ಅಂತ, ಹಿಂದೂ ಧರ್ಮ ಗಂಧಾ ಧರ್ಮ ಅಂತ. ಎಂಥ ಅವಿವೇಕಿ, ಹೇಗೆ ಹಿಂದೂ ಧರ್ಮದ ವಿರೋಧಿ ಅನ್ನೋದಕ್ಕೆ ಈಕೆಗಿಂತ ನಿಮಗೆ ಜ್ವಲಂತ ಉದಾಹರಣೆ ಇನ್ನೊಂದು ಸಾಧ್ಯವೇ ಇಲ್ಲ. ಈಕೆ ಮಾತಾಡಿದ ತಕ್ಷಣ ಉಳಿದವರೆಲ್ಲ ಅದನ್ನು ವಿರೋಧಿಸಿದರು. ಸುವೇಂದು ಅಧಿಕಾರಿ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮುಖಂಡ ಹೇಳ್ದ, ಯಾವ ಆಧಾರದ ಮೇಲೆ ನೀವು ಗಂಧಾ ಧರ್ಮ ಅಂತ ಹೇಳಿದ್ರಿ, ಅದನ್ನು ಎಕ್ಸ್ಪ್ಲನೇಷನ್ ಕೊಡಿ ಅಂತ ಕೇಳಿದರು. ಅದಾದ್ಮೇಲೆ ಸುಕಾಂತ ಮುಜುಮ್ದಾರ್ ಅಂತೇಳಿ ಆತ ಇದನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತೀವಿ ನಾವು ಅಂತಂದರು. ಅದಾದ್ಮೇಲೆ ಶಹಜಾದ್ ಪೂನಾವಾಲಾ ಸೋಷಿಯಲ್ ಮೀಡಿಯಾದಲ್ಲಿರುವಂಥವ್ರು ಭಾರತೀಯ ಜನತಾ ಪಾರ್ಟಿ ಅವರು ಇದರ ಬಗ್ಗೆ ಮಮತಾ ಬೇಗಂ ಅವ್ರನ್ನ ಇನ್ನಿಲ್ಲದ ಹಾಗೆ ಖಂಡನೆ ಮಾಡ್ತಾರೆ. ಇದೆಲ್ಲ ಆಗತ್ತೆ. ಆದರೆ ಮುಸಲ್ಮಾನರ ಸಮ್ಮುಖದಲ್ಲಿ ಹತ್ತಾರು ಸಾವಿರ ಜನ ಸೇರಿದ ಸಂದರ್ಭದಲ್ಲಿ ಅವರ ಸಮಕ್ಷಮದಲ್ಲಿ ಒಂದು ಧರ್ಮವನ್ನು ಈ ರೀತಿ ಏ ಗಂಧಾ ಧರ್ಮಕ್ಕೊಮ್ಮೆ ನಹಿ ಮಾಂತಿ ಹೂ ಅಂಥೇಳಿ ಹಿಂದೂ ಧರ್ಮಕ್ಕೆ ಹೇಳಿದರೆ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಮತ್ತು ಹೇಗೆ ಇದನ್ನು ಸಹಿಸ್ತಾ ಇದ್ದೀವಿ ಅಂತ. ಹಿಂದೆ ಬ್ರಿಟಿಷರು ತೋಟಾಗೆ, ತೋಟ ಅಂದರೆ ಕಾಡ್ತೂಸು, ಕಾಡ್ತಾಸಿ ಕಾಡ್ತೂಸಿಗೆ ದನದ ಕೊಬ್ಬನ್ನು ಹಚ್ಚಿ ಬಾಯಿಂದ ಅದನ್ನ ಎಳೆದ್ರೆ ಮಾತ್ರ ಅದು ಹೋಗಿ ಲಾಕ್ ಆಗೋದು. ನೀವು ಬಾಯಿಗೆ ಹಿಡಿಲೇಬೇಕಾಗಿತ್ತು. ನೀವು ಪುಣ್ಯಕೋಟಿ ಅಂತೇಳಿ ಹಸುವನ್ನು ಗೌರವಿಸ್ತೀರಿ, ಪೂಜಿಸ್ತೀರಿ, ಮೂವತ್ತ್ಮೂರು ಕೋಟಿ ದೇವ ದೇವತೆಗಳಿದಾವಂತ ನಂಬ್ತೀರಿ. ಆದರೆ ನಿಮ್ಮ ಧರ್ಮವನ್ನು, ನಿಮ್ಮ ನಂಬಿಕೆಯನ್ನು ನಾವು ಸುಳ್ಳು ಮಾಡಿ ನಿಮ್ಮಿಂದ ಅವ್ರಿಗೆ ಮಾಡಬಾರದ ಕೆಲಸವನ್ನು ಮಾಡಿಸ್ತೀನಿ ಅಂತ ಅವತ್ತಿನ ಕಾಲದಲ್ಲಿ ತೋಟಾದ ಮೇಲೆ, ಅಂದರೆ ಸಿಡಿಮದ್ದಿನ ಮೇಲೆ ಹಾಕುವಂಥ ಇದನ್ನು ಪರ ಮೇಲಿನ ಪರದೆ ಏನಿರುತ್ತೆ ಅದನ್ನು ಹಸುವಿನ ನೆಣದಿಂದ ಅಂಟಿಸಿದ್ರು. ದೊಡ್ಡ ಮಟ್ಟದ ಆವಾಗ ಗಲಾಟೆ ಆಯಿತು. ಅದಾದಮೇಲೆ ಮೊಘಲರ ಕಾಲದಂತೂ ಬಿಡಿ, ಸುಮಾರು ಏಳ್ನೂರು ಎಂಟುನೂರು ವರ್ಷ ನಿರಂತರವಾಗಿ ಹಿಂದೂ ಧರ್ಮದ ಮೇಲೆ ದಾಳಿ ಮಾಡಿಕೊಂಡೇ ಬಂದವರು. ಬ್ರಿಟಿಷರು ಕೂಡ ವ್ಯಾಪಾರಕ್ಕೆ ಅಂತ ಬಂದವರು ಈ ರೀತಿ ಧರ್ಮದ ವಿರುದ್ಧ ಕೆಲಸ ಮಾಡಿದರು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂದ ಮೇಲಾದರೂ ನಾವು ನೆಮ್ಮದಿಯಿಂದ ನಿಟ್ಟುಸಿರು ಬಿಡೋಣ ಹಿಂದೂಗಳು ಅಂತಂದರೆ, ಈ ಮಮತಾ ಬೇಗಂ ಥರದವರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟು ನಮ್ಮನ್ನು ತುಚ್ಛವಾಗಿ ಕಾಣುವಂಥ ಕೆಲಸ ಮಾಡ್ತಾರೆ. ಅವ್ರಿಗೆ ಒಂದು ಸ್ಪಷ್ಟವಾಗಿ ಗೊತ್ತಿದೆ, ಪಶ್ಚಿಮ ಬಂಗಾಳದಲ್ಲಿ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಮುಸಲ್ಮಾನರ ಮತಗಳಿದ್ದಾವೆ. ಅವರೇ ನೂರಕ್ಕೆ ನೂರರಷ್ಟು ಮತಗಳನ್ನು ಹಾಕ್ತಾರೆ. ಉಳಿದ ಅರವತ್ತೈದು ಪರ್ಸೆಂಟ್ ಏನು ಹಿಂದೂಗಳಿದಾರಲ್ಲ, ಹಿಂದೂ ಮತ್ತು ಇತರರು, ಅವರು ಸರಿಯಾಗಿ ಮತವನ್ನು ಚಲಾಯಿಸೋದೇ ಇಲ್ಲ. ಆದ್ದರಿಂದ ನನ್ನ ಕುರ್ಚಿ ಭದ್ರ ಅನ್ನುವಂಥ ನಂಬಿಕೆ ಇದೆ. ಹದಿನೈದು ವರ್ಷ ನಿರಂತರವಾಗಿ ಸರ್ಕಾರ ಮಾಡಿದ್ದಾರೆ ಮಮತಾ ಬೇಗಂ ಅವರು. ಆಲೋಚನೆಯನ್ನು ಮಾಡಿ ಈ ಹೆಣ್ಮಗಳು ಎಂಥ ಯಾವ ಮಟ್ಟಿನ ರಾಜಕಾರಣವನ್ನು ಕಮ್ಯುನಿಸ್ಟರ ರಾಜ್ಯದಲ್ಲಿ ಮಾಡಬಹುದು ನೋಡಿ. ಇವತ್ತಿಗೂ ಅಲ್ಲಿ ಜನರನ್ನ ಎಳ್ಕೊಂಡು ಹೋಗಲಾಗತ್ತೆ. ಕುದುರೆ ಕಟ್ಟಲ್ಲ, ದನ ಕಟ್ಟಲ್ಲ, ಕೊತ್ತೆ ಕಟ್ಟಲ್ಲ, ಮನುಷ್ಯನೇ ಮನುಷ್ಯನನ್ನು ಕೂತ್ಕೊಂಡು ಅದನ್ನು ಹೆಗಲಿಟ್ಟುಕೊಂಡು ನಡ್ಕೊಂಡು ಹೋಗುವಂಥ ಬಡತನದಿಂದ ನರಳ್ತಾ ಇದ್ದಾರೆ ಜನ. ನೀವು ಬಂಗಾಲಕ್ಕೆ ಹೋದರೆ ಬಡತನ ಏನು ಅಂತ ನೋಡು, ನಾವು ನೋಡಿದ ಬಡತನದ ನೂರು ಪಟ್ಟು ದರಿದ್ರತೆ ಅಲ್ಲಿದೆ.
ಅಂಥ ಸ್ಥಿತಿಯಲ್ಲಿದ್ದರೂ ಕೂಡ ಜನ ಅವರಿಗೆ ಮತ ಹಾಕ್ತಾರೆ. ಏಕೆಂದರೆ ಅವರಿಗೆ ವೋಟ್ ಬ್ಯಾಂಕ್ ಅಷ್ಟು ಭದ್ರವಾಗಿದೆ ಅಂತ. ಅದಕ್ಕೆ ಯುನೈಟೆಡ್ ಕಿಂಗ್ಡಮಿಂದ ಓಡಿ ಬಂದು ಅಲ್ಲ, ಈಕೆಗೂ ನಮಾಜ್ಗೂ ಏನ್ರಿ ಸಂಬಂಧ, ಈಕೆಗೂ ಇಸ್ಲಾಮಿಕ್ ಸ್ಟಡೀಸ್ಗೆ ಏನ್ರಿ ಸಂಬಂಧ, ಬಂದವರು ರಾಜಕೀಯ ಭಾಷಣ ಮಾಡಬೇಕು ಅಂತ ಇದೆಯಾ, ಭಾಷಣ ಮಾಡಿ ಈ ರೀತಿಯಾದಂಥ ಮಾತಾಡ್ತಾರೆ. ಅಲ್ಲಿ ಹೋಗಿ ಉತ್ತರ ಪ್ರದೇಶದಲ್ಲಿ ಲಖನೌನಲ್ಲಿ ನಮಾಜ್ ಹೋಗ್ಲಿಕ್ಕೆ ಇನ್ನಿಲ್ಲದ ಹಾಗೆ ಪರಿತಪಿಸಿ ಬಿಟ್ಟಿದ್ದಾರೆ ಅಖಿಲೇಶ್ ಯಾದವ್. ಸುಮಾರು ಒಂದು ಅರ್ಧ ಗಂಟೆ ಬ್ಯಾರಿಕೇಡ್ ಅಡ್ಡ ಹಾಕಿದ್ದಾರೆ, ಅಲ್ಲಿ ಹೋಗಿ ನಿಂತರಂತೆ. ಏನು ಮಾಡಿದ್ರು ಪೊಲೀಸರ ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ವಂತೆ. ನಿಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ರೆ ಹೇಳಿ ದಾರಿ ಮಾಡಿಕೊಡ್ತೀವಿ, ನಮಾಜ್ ಹೋಗ್ಲಿಕ್ಕೆ ನಿಮ್ಮನ್ನು ಬಿಡಲ್ಲ ಅಂದ್ರಂತೆ. ಯೋಗಿ ಆದಿತ್ಯನಾಥ್ ಅವ್ರ ಇನ್ಸ್ಟ್ರಕ್ಷನ್ ಇರುತ್ತೆ, ಈ ಅಖಿಲೇಶ್ ಯಾದವ್ ನಾನು ನಮಾಜ್ಗಾದರೂ ಹೋಗ್ತೀನಿ, ದೇವಸ್ಥಾನಕ್ಕೂ ಆದರೂ ಹೋಗ್ತೀನಿ, ನೀವು ಬ್ಯಾರಿಕೇಡ್ ತೆಗೀರಿ ಅಂತ ಗಲಾಟೆ ಮಾಡಿದ್ರಂತೆ. ಅದಾದಮೇಲೆ ಮಾಧ್ಯಮದವರೆದುರಿಗೆ ಈ ಅಖಿಲೇಶ್ ಯಾದವ್ ಮಾತಾಡ್ತಾನೆ. ಈತ ಹೇಳ್ತಾನೆ, ನಾನು ನಮಾಜ್ ಹೋಗ್ಲಿಕ್ಕೆ ತೊಂದರೆ ಕೊಟ್ಟಿದ್ದಾರೆ, ನಾಚಿಕೆ ಅನ್ನೋದೇ ಇಲ್ಲ ಈತನಿಗೆ. ಈತ ಯಾದವ, ಕೃಷ್ಣನ ವಂಶಜರು ಅಂತ ಅವರು ನಂಬಿರುವಂಥ ಜನ ಯಾದವರು. ಅಂತ ಯಾದವ ಕುಟುಂಬದಲ್ಲಿ ಹುಟ್ಟಿದಂಥ ಮನುಷ್ಯ ನಮ್ಮ ಗೋಶಾಲೆಯ ಬಗ್ಗೆ ಈತ ಆಡಿರೋ ಮಾತನ್ನ ಕೇಳ್ಬೇಕು ನೀವು. ಈತ ಹೇಳ್ತಾನೆ, ಕೆಟ್ಟ ಗಬ್ಬು ವಾಸನೆ ಬರುತ್ತೆ ಗೋಶಾಲೆಗಳಲ್ಲಿ, ದನದಿಂದ ಹೊಲಸು ವಾಸನೆ ಬರುತ್ತೆ ಸಗಣಿಯಿಂದ, ಏನ್ ಮಾಡ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್ ಅಂತ ಮೊನ್ನೆ ಕೇಳಿದ್ದ ಈತ. ಯಾವ ಕೃಷ್ಣನ ಇದು ಗೋವು ಅಂತ ನಾವು ನಂಬಿದೀವೋ ಅಂತ ಗೋವಿನ ಬಗ್ಗೆ ಈ ರೀತಿಯಾದಂಥ ಮಾತು. ಇವತ್ತು ಇನ್ನೊಂದು ಮಾತು ಈ ಮನುಷ್ಯ ಹೇಳಿದ್ದಾನೆ, ಏನಂತ, ಕಾವಿ ವಸ್ತ್ರ ಧರಿಸುವುದರಿಂದ ಒಬ್ಬ ವ್ಯಕ್ತಿ ಯೋಗಿ ಆಗುವುದಿಲ್ಲ ಅಂತ ಹೇಳಿದಾನೆ. ಯೋಗಿಗಿರುವಂಥ ನಿಸ್ಪೃಹತೆ, ಯೋಗಿಗಿರುವಂಥ ಸಂತ ಮನಸ್ಥಿತಿ, ಯೋಗಿಗಿರುವಂಥ ನಿಸ್ವಾರ್ಥತೆ, ಯೋಗಿಗಿರುವಂಥ ಅಲೌಕಿಕತೆ ಯಾವುದಾದ್ರೂ ಈತನಿಗಿದೇನ್ರಿ? ಈ ರೀತಿಯಾದಂಥ ಮಾತುಗಳನ್ನಾಡ್ತಾರೆ. ಅಲ್ಲಿ Nitish Kumar N D A ಭಾಗ, ಆತ ನಮಾಜ್ಗೆ ತಲೆಗೆ ಟೊಪ್ಪಿ ಹಾಕ್ಕೊಂಡು, ಜಾಳಿಗೆ ಟೊಪ್ಪಿ ಹಾಕ್ಕೊಂಡು ನಮಾಜ್ನಲ್ಲಿ ಬಾಂಧವರ ಜೊತೆ ಓಡಾಡ್ತಾ ಇದ್ದಾರೆ. ಇವರು ಈ ದೇಶದ ರಾಜಕಾರಣಿಗಳು. ಇವ್ರನ್ನ ನಂಬಿಕೊಂಡು ಹಿಂದೂಗಳು ಓಟ್ ಹಾಕಬೇಕು. ಯಾರಿಗೆ ಓಟ್ ಹಾಕಬೇಕು ಅಂತ ಗೊತ್ತಾಗಲಾರದೆ ಯಾರು ಬಿಟ್ಟಿ ಭಾಗ್ಯ ಕೊಡ್ತಾರೋ ಅವರು ಓಟ್ ಒತ್ತೋದನ್ನು ನಮ್ಮ ಜನ ನಂಬ್ಕೊಂಡಿದ್ದಾರೆ. ಏನಾಗತ್ತೆ ನಮ್ಮ ಸ್ಥಿತಿ ನಾವೇ ಕಾದು ನೋಡಬೇಕು. ಇದಕ್ಕಿಂತ ಮರಗಲಿಕ್ಕೆ ಬೇರೆ ಯಾವ ವಿಚಾರಗಳು ನಂಗೆ ಸಿಗಲಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯವನ್ನು ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.